ಲಿಂಗ ಹೊತ್ಕೊಳತಿ ಭೂಮಿಯನ್ನ. ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಜಗತ್ತ ಅಳಿಯುತ್ತೆ. ಆಗ ಮೂಲ ಕಾರಣವಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಭೂಮಿ ಮೇಲೆ ಕರಗ ಸ್ಥಾಪನೆ. ಆಮೇಲೆ ಐದನೇದು ಆಕಾಶ. ಆಕಾಶದಲ್ಲಿ ಕಳಸ ಮಾಡಿದ್ದೀರಿ. ಈಗ ಭೂಮಿ ಮತ್ತು ಕಳಸ ಎರಡನ್ನೂ ಇವತ್ತು ನಿಮ್ಮಲ್ಲಿ ತತ್ವವನ್ನು ಪ್ರತಿಪಾದನೆ ಮಾಡಿದ್ದೀರಿ. ಪ್ರಥಮ ಮತ್ತು ಕೊನೆಯದು. ಅದರೊಳಗೆ ಬಂದು ಹೊಲ ಅವೆಲ್ಲಿ ಕಡಿಮೆ ಇಲ್ಲ. ಯಾವ ನೀರು, ಬೆಂಕಿ, ಗಾಳಿ. ಅದಕ್ಕೆ ಈ ತಾಯಿಂದಿರೆಲ್ಲ ಬಿಟ್ಕೊಂಡಿಲ್ಲ. ನೀವು ಮದುವೆ ಆಗ್ಬೇಕಾದ್ರೆ ಪ್ರಥಮದ ನೀವು ಮದುವೆ ಆಗ್ಬೇಕಾದ್ರೆ ಇವು ಐದು ತತ್ವ ನಿಮ್ಮ ಮೇಲೆ ಬರ್ತಾವ. ಹೆಂಗ್ ಬರ್ತಾವಪ್ಪ ಅಂದ್ರೆ, ಒಬ್ಬ ಹಿರಿಯರು ಗೊತ್ತು ಮಾಡ್ತಕ್ಕಂಥ, ತಂದೆ ತಾಯಿ ಗೊತ್ತು ಮಾಡ್ತಕ್ಕಂಥ ಒಬ್ಬ ಹುಡುಗ ಹುಡುಗಿ ಅಥವಾ ವರ ಕನ್ಯೆ ಮದುವೆ ಮಾಡ್ಬೇಕಾದ್ರೆ ಅಲ್ಲಿ ಏನು ಮಾಡ್ತಾರೆ? ಮುತ್ತೈದೆ, ಮಗ ಮುತ್ತೈದೆ ಇರ್ತಾರೆ, ಅವ್ರೇನ್ ಮಾಡ್ತಾರೆ? ಆ ಹೊಸ ಮದುವೆ ಆಗ್ತಕ್ಕಂಥ ಮಗನ ಕುಡಿಸ್ಕೊಂಡು ಬಳೆ ಇಡ್ತಾರೆ ಪೂಜೆ ಮಾಡಿ. ಬಳೆ ಹೆಂಗಿರುತ್ತೆ? ಹಸಿರು ಬಣ್ಣ. ಹಸಿರೇ ನಿನ್ನ ಜೀವನದ ಉಸಿರು ಅಂತ. ಮಳೆ ಬಂದ್ರೆ ಹಸಿರೇ ಇರ್ತದೆ ಜಗತ್ತಲ್ಲ. ಹಸಿರದ ಜೀವನ ಬದುಕು ಸಾಧ್ಯ. ಎಲ್ಲ ಆಹಾರ ಧಾನ್ಯ ಬೆಳ್ಕಂತ, ಹೌದಾ? ಅದು ಹಸಿರು ಬಣ್ಣ, ಅದು ಭೂಮಿ ತತ್ವ. ಹಸಿರು ಭೂಮಿ ತತ್ವ. ಎರಡನೇದಾಗಿ ಹಣೆ ಕುಂಕುಮ ಇಡ್ತಾರೆ ಅವರು ಮುತ್ತೈದೆಯರು. ಕುಂಕುಮ ವರ್ಣದಲ್ಲಿ ಕೆಂಪು ಇರುತ್ತೆ ಸರಿ, ಆದರೆ ಅದು ನೀರಿನ ತತ್ವ ಅಪ್ಪು. ಅದು ಉಜ್ಜಿನಿ ಪೀಠ ಐತಲ್ಲ ಮರುಳಸಿದ್ದೇಶ್ವರ, ಅವರ ಗದಿಪತಿಗಳು. ಭೂಮಿಗೆ ರಂಭಾಪುರಿ ಪೀಠ ಐತಲ್ಲ, ಜಗದ್ಗುರು ರಂಭಾಪುರಿ ಪೀಠ, ಜಯ ಸಿದ್ದೇಶ್ವರ ಅವರ ಅಧಿಪತಿಗಳು ಭೂಮಿಗೆ. ಎರಡನೇದು ಮರುಳಸಿದ್ದೇಶ್ವರ ಜಗದ ಅಧಿಪತಿಗಳು ಕುಂಕುಮ ಇಡ್ತಾರೆ. ಮೂರನೇ ಕರಿಮಣಿ. ಏನ್ ತಾಯಿ ಕಟ್ಟುವ ಪುರುಷರು ಕರಿಮಣಿಗಳನ್ನ ನೀಲಿ ಬಣ್ಣ ಇರ್ತದೆ, ಅಗ್ನಿ ತತ್ವ. ಯಾವ ನಾವು ಪೂಜ್ಯರು, ಕಣ್ವ ಪೂಜ್ಯರು ಪ್ರತಿ ವರ್ಷವೂ 6 ತಿಂಗಳು ತಪಸ್ಸು ಮಾಡ್ತಾರೆ ಅಲ್ಲಿ ಕೇದಾರ ಪೀಠದಲ್ಲಿ. ಇಡೀ ಜಗತ್ತಿನ ಸ್ವರ್ಗ ಎಲ್ಲಿತ್ತಪ್ಪ ಅಂದ್ರೆ ನೀವು ಎಲ್ಲಿ ಹುಡುಕಿ ಸಿಗಲ್ಲ. ಸ್ವರ್ಗ ಲೋಕನೇ ಅದು ಕೇದಾರ ಪೀಠ. ಕೇ ಅಂದ್ರೆ ಕೇದಾರ, ಕೈಲಾಸ ಅಂತ, ದಾರ ಅಂದ್ರೆ ಬಾಗಿಲು ಅಂತ. ಕೇದಾರ ಲಿಂಗ ಹೊತ್ಕೊಳತಿ ಭೂಮಿಯನ್ನ.
ಇವತ್ತು ಏನು ಕರೆಗಲ್ಲು ಸ್ಥಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಕಣ್ವಕುಪ್ಪೆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥವ್ರು, ಕೇದಾರನಾಥನ ಸ್ವರೂಪಿಗಳಾಗಿರ್ತಕ್ಕಂಥವ್ರು, ಡಾಕ್ಟರ್ ಶಾಸ್ತ್ರ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಮತ್ತು ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಪೂಜ್ಯ ಗುರುಗಳು ಆಗಿರ್ತಕ್ಕಂಥ ರಾಮಘಟ್ಟ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಊರಿನ ಎಲ್ಲ ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸ್ನೇಹಿತರಿಗೂ ಮತ್ತು ಈ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಗ್ರಾಮದ ಸುತ್ತಮುತ್ತ ಗ್ರಾಮದ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರಿಗೂ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಕೇಳ್ಕೊಳ್ತಾ, ಬಹಳಷ್ಟು ಖುಷಿ ವಿಚಾರ ಏನಪ್ಪ ಅಂದ್ರೆ, ರಾಜಪ್ಪ ಹೇಳ್ದಂಗೆ ನಮ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಡೇಟ್ ಸಿಗೋದು ಬಹಳ ಅಪರೂಪ. ಈ ದೇಶದಾದ್ಯಂತ ಅವರ ಡೇಟ್ಗಳನ್ನ ಕೇಳ್ತಾರೆ. ಆದ್ರೂ ಸಹ ಅವರು ನಮ್ಮ ತಾಲೂಕಿನ ಯಾವುದೇ ಒಂದು ಕುಗ್ರಾಮ, ಸಣ್ಣ ಗ್ರಾಮದವರು ಹೋಗಿ ಡೇಟ್ ಕೇಳಿದ್ರೆ ಅದು ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಹೇಳಕ್ ಬಯಸ್ತೀನಿ. ಏಕೆಂದ್ರೆ ಅವರು ಕೇದಾರನಾಥಲ್ಲಿ ಹೋಗಿ ಅಲ್ಲಿ 6 ತಿಂಗಳ ಕಾಲ ಬಹಳ ದೊಡ್ಡ ತಪಸ್ಸನ್ನ ಮಾಡಿ, ಯಾವುದೇ ಗುರುಗಳು ಸಹ ಇರ್ಬೋದು, ಬಹಳಷ್ಟು ಜನ ಗುರುಗಳು ತಪಸ್ ಮಾಡಿರ್ಬೋದು, ಅವೆಲ್ಲವನ್ನ ಮೀರಿ ಹೆಸರು ಪಡೆದಿರ್ತಕ್ಕಂಥ ನಮ್ಮ ಗುರುಗಳು ಅದು ನಮ್ಮ ತಾಲೂಕಿನವರು ಅಂತೇಳಿ ಹೇಳಕ್ಕೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ನಾವು ಬಯಸ್ತೀವಿ ಬಂಧುಗಳೇ. ಯಾಕೆಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಸಹ ಪೂಜೆಯನ್ನು ಮಾಡತಕ್ಕಂಥವ್ರು ಅದು ನಮ್ಮ ತಾಲೂಕಿನ ಹೆಮ್ಮೆ, ನಮ್ಮ ಜಿಲ್ಲೆಯ ಹೆಮ್ಮೆ. ಅಂತ ಗುರುಗಳು ನಮ್ಮ ಗ್ರಾಮಕ್ಕೆ ಕಾಲಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮ ಮುಂದೆ ಒಳ್ಳೆ ಮಳೆ ಬೆಳೆ ಆಗ್ತಕ್ಕಂಥ ಅವಕಾಶ ನಮ್ಗೆಲ್ಲರಿಗೂ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಕಣ್ವಕುಪ್ಪೆ ಮಹರ್ಷಿಗಳು ಬರ್ತಿದ್ದಂಗೆ ಎಲ್ಲ ಮಹಿಳೆಯರು ಸೆರಗು ಮೇಲೆ ಹಾಕ್ಯಂತಾರೆ. ಅಂದ್ರೆ ಇದೆಲ್ಲ ಏನ್ ತೋರಿಸ್ತಂದ್ರೆ ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನಮ್ಮ ಪೂಜ್ಯರು ಎಲ್ಲ ಕಡೆ ಹೇಳ್ತಿರ್ತಾರೆ. ಹಾಗಾಗಿ ಇಂತೆಲ್ಲ ಸಂಸ್ಕಾರವನ್ನ ಕಳಿಸ್ತಕ್ಕಂಥದ್ದು ನಮ್ಮ ಅದೃಷ್ಟ. ನಮ್ಮ ಮಠ ಇರೋದ್ರಿಂದ ನಮ್ಮ ಎಲ್ಲ ಸಮಾಜದವರು ಆ ಮಠಕ್ಕೆ ಹೋಗಿ ಬಂದ ಮೇಲೆ
ಇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಆಡಲಿಕ್ಕೆ ಬಯಸ್ತೀನಿ ಬಂಧುಗಳು. ಭಾರತ ದೇಶದಲ್ಲಿ ಹೆಚ್ಚಿನದಾಗಿ ನಾವು ಇತಿಹಾಸವನ್ನು ನೋಡಿದಾಗ ದಾನ, ಧರ್ಮ, ಭಕ್ತಿ ಭಾವ, ಸಂಸ್ಕೃತಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ದೇಶ ಈ ಪ್ರಪಂಚದಲ್ಲಿ ಯಾವುದಾದ್ರು ಇದ್ರೆ ಅದು ಭಾರತ ದೇಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಈ ಗ್ರಾಮದಲ್ಲಿ ಇಂಥ ಸತ್ಕಾರ್ಯಗಳನ್ನು ಮಾಡಿ ನೀವು ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಇಂದಿನ ಕಾಲಘಟ್ಟದಲ್ಲಿ ದೇವರು ಭಯ ಭಕ್ತಿ ಇಲ್ಲದೆ ಇವತ್ತು ಭಗವಂತನ ಅವಕೃಪೆಗೆ ನಾವೆಲ್ಲ ಒಳಗಾಗ್ತಾ ಇದೀವಿ ಅಂತಕ್ಕೆ ಸಾಕ್ಷಿ ಕೇರಳದಲ್ಲಿ ಆಗಿರುವಂತ ಭೀಕರ ಸಾವು ನೋವುಗಳು ಮತ್ತು ಪ್ರಕೃತಿಯ ವಿಕೋಪಕ್ಕೆ ನಾವೆಲ್ಲರೂ ಇವತ್ತು ತುತ್ತಾಗಿದ್ದೀವಿ. ಯಾಕೆ ತುತ್ತಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮಗೆ ಸತ್ಯದ ಮೇಲೆ ನಂಬಿಕೆ ಇಲ್ಲ, ಧರ್ಮದ ಮೇಲೆ ನಂಬಿಕೆ ಇಲ್ಲ, ಧರ್ಮ ಕೆಲಸಗಳನ್ನು ಬಿಟ್ಟೋಗಿದೀವಿ ನಾವು ಇವತ್ತೆಲ್ಲ. ಯಾವುದು ಕೊಡ್ತಾ ಇದೀವಿ ಇವತ್ತು ಬೆಲೆ ಅಂತ ಹೇಳಿದ್ರೆ, ನಾವು ಏನಾಗ್ಬೇಕು, ನನ್ನ ಗೌರವ ಏನಾಗ್ಬೇಕು, ನಾನು ಯಾವ ರೀತಿ ಸಮಾಜದಲ್ಲಿ ದೊಡ್ಡವನಾಗ್ಬೇಕಂತ ಮಾತುಗಳನ್ನ ನಾವು ಇವತ್ತು ಜೀವನದಲ್ಲಿ ಅಳಿಸ್ಕೊಂಡಿದ್ವಿ ವಿನಃ, ಅಳವಡಿಸ್ಕೊಂಡಿದ್ವಿ ವಿನಃ, ಕೇವಲ ದೇವರನ್ನ, ಸತ್ಯವನ್ನ, ಧರ್ಮವನ್ನ, ಧರ್ಮ ಕಾರ್ಯಗಳನ್ನ ಇವತ್ತು ನಾವು ಮಾಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಚಿಂತೆ ಮಾಡಬೇಕಾಗಿದೆ ಭಗವಂತನಲ್ಲಿ. ಏನಂತ ಹೇಳಿದ್ರೆ, ಸತ್ಯವನ್ನ ಉಳಿಸ್ಬೇಕು, ಧರ್ಮವನ್ನ ಉಳಿಸ್ಬೇಕು. ಯಾರು ಅಸಹಾಯಕರಿದ್ದಾರೆ ಈ ಸಮಾಜದಲ್ಲಿ, ಯಾರಿಗೆ ಇವತ್ತು ಸಂಕಷ್ಟ ಇದೆ, ಅವ್ರ ಬಗ್ಗೆ ನಾವೆಲ್ಲ ಇವತ್ತು ಚಿಂತನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಭಗವಂತ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾನೆ. ಭಗವಂತ ನಮ್ಮೆಲ್ಲರಿಗೂ ಕೂಡ ಶ್ರೇಯಸ್ ಕೊಡ್ತಾನಂತ ಮಾತನ್ನು ಹೇಳ್ತೇನೆ.
ನಮ್ಮೂರ ಪಕ್ಕ ಮಹಾರಾಜರಿಗೆ ಬಾಯಾರಿಕೆ ಆಗುತ್ತೆ. ಒಂದಷ್ಟು ತುಣುಕುಗಳನ್ನು ನಾವು ಹಂಚ್ಕೊಳ್ಳೋಕೆ, ಯಾಕಂದ್ರೆ ಇದು ಒಂದು ವೇದಿಕೆಯಾಗಿದೆ. ಜಗಳೂರು ಬಹಳಷ್ಟು ಜನ.